ಬೆಂಗಳೂರಿನ ರಾಮೇಶ್ವರಂ ಕೆಫೆಯಲ್ಲಿ ಸ್ಫೋಟ ಕೇಸ್. ಓರ್ವ ಶಂಕಿತ ಆರೋಪಿಯನ್ನ ಬಂಧಿಸಿದ ಪೊಲೀಸರು. ಅಜ್ಞಾತ ಸ್ಥಳದಲ್ಲಿ ವಿಚಾರಣೆ ನಡೆಸಿರುವ ಅಧಿಕಾರಿಗಳು. ಗಾಯಾಳುಗಳ ಭೇಟಿ ಮಾಡಿದ ಪರಮೇಶ್ವರ್ ಮತ್ತು ಡಿಕೆಶಿ ತಡರಾತ್ರಿ ಆಸ್ಪತ್ರೆಗೆ ಭೇಟಿ ನೀಡಿ ಆರೋಗ್ಯ ವಿಚಾರಣೆ. ಪೊಲೀಸರಿಂದ ಮಾಹಿತಿ ಪಡೆದ ಡಿಸಿಎಂ, ಹೋಂ ಮಿನಿಸ್ಟರ್. ಮೊನ್ನೆ ಪಾಕ್ ಪರ ಘೋಷಣೆ, ನಿನ್ನೆ ಕೆಫೆಯಲ್ಲಿ ಸ್ಫೋಟ. ಸರ್ಕಾರ ಅಲರ್ಟ್. ಹಿರಿಯ ಪೊಲೀಸ್ ಅಧಿಕಾರಿಗಳ ಸಭೆ ಕರೆದ ಸಿಎಂ. ಗೃಹ ಕಚೇರಿ ಕೃಷ್ಣಾದಲ್ಲಿ ಮಹತ್ವದ ಸಭೆ. ಚಿಕ್ಕಮಗಳೂರಿನಲ್ಲಿ ಕುಡಿಯುವ ನೀರಿಗಾಗಿ ಹಾಹಾಕಾರ. ನದಿ, ಹಳ್ಳ ಕೊಳ್ಳ, ಬಾವಿ, ಜಲಮೂಲಗಳು ಖಾಲಿ. ಆಳುಗೋಡಿನ ನಿವಾಸಿಗಳು ನೀರಿಗಾಗಿ ಪರದಾಟ. ಕೆಆರ್ಎಸ್ ಡ್ಯಾಂ ಹಿನ್ನೀರಿನಲ್ಲಿ ಪ್ರಭಾವಿಗಳಿಂದ ಕಾವೇರಿಗೆ ಕನ್ನ. ಮೈಸೂರು ಶ್ರೀರಂಗಪಟ್ಟಣ ತ್ಯಾಜ್ಯ ನೀರು ನದಿಗೆ ಮಿಶ್ರಣ. ಕಲುಷಿತ ನೀರು ಮಿಶ್ರಣದಿಂದ ಹಲವೆಡೆ ನದಿ ನೀರು ದುರ್ನಾತ.